ಶ್ರೀ ಕ್ಷೇತ್ರ ಕಣ್ವತೀರ್ಥ ಮಠದಲ್ಲಿ 50ನೇ ವರ್ಷದ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಮತ್ತು ಸಹಸ್ರ ದೀಪೋತ್ಸವವು ತಾರೀಕು 1-12-2024ನೇ ಆದಿತ್ಯವಾರದಂದು ಸಂಪನ್ನಗೊಂಡಿತು. ಬೆಳಗ್ಗೆ ಕ್ಷೇತ್ರದ ದೇವರಾದ ಶ್ರೀ ಸೀತಾರಾಮ ಆಂಜನೇಯ ದೇವರಿಗೆ ಅಭಿಷೇಕ, ನಿತ್ಯ ಪೂಜಾದಿಗಳು, ನಂತರ ಸತ್ಯನಾರಾಯಣ ಪೂಜೆಯು ಜರುಗಿತು. ಮಹಾಪೂಜೆಯ ನಂತರ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು. ಊರ ಪರ ಊರ ಸಾವಿರಾರು ಭಕ್ತರು ನೆರೆದಿದ್ದರು. ಉಡುಪಿ ಪೇಜಾವರ ಶ್ರೀಗಳ ಮಾರ್ಗದರ್ಶನ ಹಾಗೂ ಸಹಕಾರದಲ್ಲಿ ಕ್ಷೇತ್ರದಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದ್ದು, ಇದೇ ಬರುವ ಮಾರ್ಚ್ 22ರಂದು ಅಷ್ಟಪವಿತ್ರ ನಾಗಮಂಡಲವು ನಡೆಯಲಿರುವುದು ಎಂದು ಶ್ರೀ ರಾಮಾಂಜನೇಯ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ತಿಳಿಸಿರುವರು. ಸಾವಿರಾರು ವರ್ಷಗಳ ಹಿಂದೆ ಕಣ್ವ ಮಹರ್ಷಿಗಳ ಆಶ್ರಮ ಇದಾಗಿತ್ತು. ಈ ಪ್ರಕೃತಿ ರಮಣೀಯವಾದ ಪ್ರಶಾಂತ ಪರಿಸರದಲ್ಲಿ ಅವರು ಇಲ್ಲಿ ಆಶ್ರಮವನ್ನು ನಿರ್ಮಿಸಿ ವೇದೋಪನಿಷತ್ತುಗಳ ಜ್ಞಾನಧಾರೆಯನ್ನು ವಿದ್ಯಾರ್ಥಿಗಳಿಗೆ ಉಣಬಡಿಸುತ್ತಿದ್ದರು. ಆ ಕಾಲದ ಪ್ರಮುಖ ವಿದ್ಯಾಕೇಂದ್ರ ಇದಾಗಿತ್ತು ಎಂದು ಚರಿತ್ರೆಯಿಂದ ತಿಳಿದುಬರುತ್ತದೆ. ರಾಮಾಯಣದ ಕಾಲದಲ್ಲಿ ವಿಭೀಷಣ ಪೂಜಿಸಿದಂತಹ ಕೋದಂಡಪಾಣಿ ಶ್ರೀರಾಮನ ವಿಗ್ರಹವೂ ಇಲ್ಲಿದೆ. ಕಣ್ವ ಮಹರ್ಷಿಗಳ ಆರಾಧ್ಯ ದೈವ ಕೋದಂಡರಾಮ ಆಗಿದ್ದು, ಕಾಲಾನಂತರದಲ್ಲಿ ಆ ವಿಗ್ರಹವು ಕಣ್ವ ಮುನಿಗಳ ಕೈಗೆ ಬಂತು. ಅದನ್ನು ಅವರು ಇಲ್ಲಿ ಪ್ರತಿಷ್ಠಾಪಿಸಿದರು ಎಂದು ತಿಳಿದುಬರುತ್ತದೆ. ಗುಡಿಯ ಮುಂಭಾಗದಲ್ಲಿ ಒಂದು ಕೆರೆಯನ್ನು ನಿರ್ಮಿಸಿ ಅದರ ನೀರಿನಿಂದ ಕೋದಂಡರಾಮನಿಗೆ ಕಣ್ವರು ನಿತ್ಯ ಅಭಿಷೇಕವನ್ನು ಮಾಡುತ್ತಿದ್ದರು. ಮುಂದಕ್ಕೆ ಆ ಕೆರೆಯು ಕಣ್ವತೀರ್ಥವೆಂದು ಕರೆಯಲ್ಪಟ್ಟಿತು.
ಗಣೇಶ್ವರಃ ವಿಜಿತಾತ್ಮಾ ವಿಧೇಯಾತ್ಮಾ ಸತ್ಕೀರ್ತಿಶ್ಚಿನ್ನ ಸಂಶಯಃ ಉದೀರ್ಣಃ ಸರ್ವತಶ್ಚಕ್ಷುರನೀಶಃ ಶಾಶ್ವತಸ್ಥಿರಃ ಭೂಷಯೋ ಭೂಷಣೋ ಭೂತಿರ್ವಿಶೋಕಃ ಶೋಕನಾಶನಃ ಅರ್ಚಿಷ್ಮಾನರ್ಚಿತಕುಂಭೋ ವಿಶುದ್ಧಾತ್ಮಾ ವಿಶೋಧನಃ ಅನಿರುದ್ಧೋ ಪ್ರತಿರಥಃ ಪ್ರದ್ಯುಮ್ನಾಮಿತವಿಕ್ರಮಃ ಕಾಲನೇಮಿನಿಃ ವೀರಃ ಶೌರಿಶೂರಜನೇಶ್ವರಃ ತ್ರಿಲೋಕಾತ್ಮಾ ತ್ರಿಲೋಕೇಶ ಕೇಶವ ಕೇಶಿಃ ಹರಿಃ ಕಾಮದೇವ ಕಾಮಪಾಲ ಕಾಮೀಕಾಂತಕೃತಾಗಮಃ ಅನಿರ್ದೇಶರ್ವಿಷ್ಣುರ್ವೀರೋऽನಂತೋ ಧನಂಜಯಃ ಬ್ರಹ್ಮಣ್ಯೋ ಬ್ರಹ್ಮಕೃದ್ಬ್ರಹ್ಮ ಬ್ರಹ್ಮ ಬ್ರಹ್ಮ ವಿವರ್ಧನಃ ಬ್ರಹ್ಮವಿದ್ಬ್ರಾಹ್ಮಣೋ ಬ್ರಹ್ಮೀ ಬ್ರಹ್ಮಜ್ಞೋ ಬ್ರಾಹ್ಮಣಪ್ರಿಯಃ ಮಹಾಕ್ರಮೋ ಮಹಾ.